ಈ ತರ ಹೇಳಿದ್ದು ನಿಮ್ಗೆ ಉಪಯೋಗ ಆತನ? ಎಷ್ಟು ಮಂದಿಗೆ ಉಪಯೋಗ ಆತ? ಈ ತರ ಬರೀದ್ ನಿಮ್ಗೆ ಐಡಿಯಾ ಇದ್ದಿದ್ದಿಲ್ಲಲ್ಲ ಅಕ್ಷರದ? ಇದು ಬೇರೆದವ್ರಿಗೆ ಹೇಳ್ಬೋದಲ್ಲ ನಾವು, ಬೇರೆ ಮಕ್ಕಳಿಗೂ ಹೆಲ್ಪ್ ಆಕೈತಲ್ಲ ಇದು. ತೋರ್ಸೋಣ ಎಲ್ಲರಿಗೂ. ಹಾ, ನಿಮ್ಗೆ ಉಪಯೋಗ ಆಗೈತೆ ಅಂದಂಗ ಆತೀಗ. ಎಷ್ಟು ಮಂದಿಗೆ ಐಡಿಯಾ ಬಂತು ಮೊದ್ಲಿಗಿನ್ಕಿದ್ರು ಈ ಅಕ್ಷರ ಹಿಂಗ ಬರಿಬೇಕನ್ನೋದು ಐಡಿಯಾ ಇದ್ದಿದ್ದಿಲ್ಲಲ್ಲ, ಹಂಗ ಸುಮ್ಮನೆ ಬರೀತಿದ್ರಿ. <laughs> Thank you. ಆಯ್ತು ಬರೀರಿ. ಹಾಂ ಹಾಂ, ಇಲ್ಲಿ ಬರೀ. ಹಾಂ, ಲೆಕ್ಕಿಲ್ಲಾರ್ದು ಬರೀದು ಒಟ್ಟ ಎಲ್ಲರೂ ಒಂದ್ ಕಡೆ ಕೊಟ್ಟು ಬಿಡುದು. ಹಾಂ, thank you. Hindi ಶಬ್ದ ಬರೀದನ್ನ ಕಲಿಸ್ತೀನಿ, ಬರೀಲಿ ಇವತ್ತ. ಪಟ್ನ ಬರ್ರಿ ಬರ್ರಿ, ಅದಕ್ಕ ಬರೀಲಿ. ಹಾ, ಇಲ್ಲಿ ಕುಂದ್ರ ಬರೀಲಿ ಎಲ್ಲಾರು. ನೋಡ್ರಿ, ಈಗ ನಾ ಏನ್ ಮಾಡಿದೀನಿ ಇಲ್ಲಿ? ಶಬ್ದಾರ್ಥ ಬರ್ದೆ. ಏನ್ ಹೇಳ್ರಿ? ಶಬ್ದಾರ್ಥ ಬರ್ದೆ. ಎಲ್ಲೆಲ್ಲಿ ನೋಡಿಲಿ? ಜೂಮ್ ಮಾಡಪ್ಪ ಇಲ್ಲಿ ನೋಡ್ರಿ, ಶ ಬರ್ದೀನಿ. ಇಲ್ಲಿ ನೋಡ್ರಿ ಎಲ್ಲಾರು ನೋಡಾಕುತ್ತಿಲ್ಲ? ಇಲ್ಲಿ ನೋಡಿ, ಇದು ಇದು ಬಂದೈತಿ ತಲೆಗೆ, ಇದು ಕುಲ್ಲ ಐತಿ. ಇದು ಏನ್ ಹೇಳ್ರಿ? ಇದು ಕುಲ್ಲ ಐತಿ. ಇಲ್ಲಿ ನೋಡ್ರಿ, ಹೊಳ್ಳಿ ಇಲ್ಲಿ ಥ ಬರ್ದಿನಿಲ್ಲ, ಇಲ್ಲಿ ಹತ್ತೈತೆ ಅರ್ಥ ಹತ್ತಿಲ್ಲ.
ಇಲ್ರಿ.
ಇಲ್ಲಿ ಗಂಟು ಬರ್ಬೇಕು, ಇಲ್ಲಿ ಹಿಂಗೆಲ್ಲ ಇರ್ತಾವ ಹೊಳ್ಳಿ. ಹ್ಮ್ ಈಗ ಇನ್ನೊಂದು ಶಬ್ದ ಬರಿತೀನಿ. ಅಚ್ಛಾಯಿ ಅಂತ ಬರಿತೀನಿ. ಏನ್ ಹೇಳ್ರಿ?
ಅಚ್ಚಾಯಿ.
ಎಲ್ಲಾರು ಲಕ್ಷ ನೋಡ್ರಿ. ಅ ಅ ಅ ನೋಡಾಕ್ತೀರಿ? ಅ ಅ ಮೊದ್ಲು ಹಿಂಗ್ ಬರೀ. ಅ ಅ ಬರ್ಮೇಲೆ ಛ ಒತ್ತದು ಈ ಕಟ್ಟ. ಈ ಗಂಟ ಆತನ ಇಲ್ಲಿ? ಇಲ್ಲ, ಗಂಟ ಆಗ್ಬಾರ್ದು, ಅದು ಖುಲ್ಲಾನೇ ಇರ್ಬೇಕದು. ಈ ಏನಾತು ನೋಡಿ, ಇಲ್ಲಿ ಮ್ಯಾಲ ಹತ್ತೈತಿನ? ಹತ್ತಬಾರ್ದು. ಹತ್ತಿರ ಮತ್ತೆ ಘ ಆಕೈತಿ ಅದು. ಹತ್ತಿತಂದ್ರ ಘ ಆಕೈತಿ, ಹತ್ತಬಾರ್ದು. ನೋಡ್ರಿ, ಇದು ಜೂಮ್ ಮಾಡೋ ಇದು ತಿಳಿತಾ? ಅಚ್ಛಾಯಿ ತಿಳಿತಾ? ಇನ್ನು ಮುಂದೆ ಇನ್ನೊಂದು ಹಂಗ ಬರಿತೀನಿ. ಭೂಮಿ ಬರಿತೀನಿ. ಭೂಮಿ ನೋಡ್ರಿ, ಭೂಮಿ ಇಲ್ಲಿ ನಿಂದ್ರು ಒಂದು ನಿಮಿಷ. ಇಲ್ಲ ನೋಡ್ರಿ, ಭೂ ಹೆಂಗ್ ಬರಿತೀನಿ ನೋಡಿ. ಇಲ್ಲಿ ಗಂಟು ಬರ್ಬೇಕು, ಭೂ. ಇಲ್ಲಿ ಗಂಟು ಬರ್ಬೇಕು ಇಲ್ಲಿ. ಭೂ ಮಿ ಮ ನೋಡ್ರಿ ನೋಡ್ರಿ, ಕರೆಕ್ಟ್ ಹಿಂಗ್ ಬರ್ಬೇಕು. ಮಾ ಹೆಂಗೈತಿ ನೋಡ್ರಿ, ಮಾ ಹೆಂಗೈತಿ, ಭ ಹೆಂಗೈತಿ. ಬಾರ ಇಲ್ಲಿ ಒಂದ್ ನಿಮಿಷ ಬರೋ.
ಅವ್ರ ಮಾತು ಕೇಳೋರ್ ನಮ್ಮೂರ್ರಿ.
ಕೇಳಲ್ಲ, ಕುಂದ್ರಿ.
ಇದ್ರ ಇದ್ರ ಹಚ್ಚಾಕತ್ತಾರ್ರಿ.
ಹಚ್ಚಾಕುತ್ತಾರ, ಕುಂದ್ರಿ ಒಂದ್ ನಿಮಿಷ ಕುಂದ್ರ. ನೋಡ, ಭೂಮಿ ಹೆಂಗ ನೋಡಿದ್ರ್ಯಾ? ಹಾ, ಒಂದ್ ಒಂದ್ ಅಕ್ಷರಕ್ಕೆ ಒಂದ್ ಇದನ್ ಮಾಡು ತಮ್ಮ. ಹಾ, ಒಂದ್ ಅಕ್ಷರಕ್ಕೆ. ಹಾ, ನೋಡ್ರಿ, ನೋಡಿದ್ರಿ? ಹಾ, ಭೂಮಿ ತಿಳಿತಾ? ಇಲ್ಲಿ ಇನ್ನ ಇನ್ನೊಂದು ಶಬ್ದ ಬರೀ. ಅಲ್ಲಿ ಕುಂದ್ರು, ಕೈ ನುಸ್ತಾವ ನೀನು. ಒಂದ್ ಸ್ವಲ್ಪ ಮುಂದೆ ಬಂದ, ಒಮ್ಮೆ ಮುಂದೆ ಬಾಯಿ. ಚಾಲು ಮಾಡಿ ಈಗ, ಚಾಲು ಮಾಡಿ. ಹ್ಮ್, ಮಾತಾಡೋ ಮುಂದೆ ತೆಗಿಬೇಕಲ್ಲ, ಮಾತಾಡೋ ಮುಂದೆ ತೆಗಿಬೇಕು. ಹ್ಞೂ, ಏನು ಮಾಡಿ ಈಗ? ಹ್ಞೂ, ನೋಡ್ರಿ, ಎಲ್ಲ ನೋಡ್ರಿ. ಈಗ ಇನ್ನೊಂದು ಹೇಳ್ತೀನಿ, ಸಂಬಂಧಿತ ಬರಿತೀನಿ ನಾ. ಸಂಬಂಧಿತ ಏನು ಹೇಳ್ರಿ? ಸಂಬಂಧಿತ. ನೋಡ್ರಿ, ಸ ಸ ಹೆಂಗ್ ಬರಿತೀನಿ ನೋಡ್ರಿ. ಎಲ್ಲಾರು ಎಲ್ಲಾರು ಲಕ್ಷ ಕೊಟ್ಟು ನೋಡ್ರಿ. ಖಾಜಾ, ಇಲ್ಲಿ ಮುಂದೆ ಬಾ, ಕಾಣುತ್ತ ನಿನಗ? ತಗೋರ ಅವ್ರನ್ನ ಹೆಂಗ್ ಮಾಡತ್ತ ಕೇಳ್ಕೊತಾರ ನೋಡ್ರು. ಏನ್ ನಾವು ಗಂಟ್ಲ ಹರ್ಕೋತೀವಿ, ಸ್ವಲ್ಪ ಇದಿಲ್ಲಲ್ಲ ನಿಮ್ಗ? ನೋಡ್ರಿ, ಸ ಸಂಬಂಧಿತ ಹೆಂಗ್ ಬರಿತೀನಿ ನೋಡ್ರಿ. ಸ ಇಲ್ಲಿ ನಿಂದ್ರು ಬಾರೋ ನಿಂದ್ರು. ಹಾ ನೋಡ್ರಿ, ಸ ಸ ಇದು ಹತ್ತಬಾರ್ದು ಕೆಳಗಿಂದು, ಇಲ್ಲೇ ನಡ್ಬರ್ಕ್ ಹಾಸಿ ಸ ಆತಾ. ಇದು ಇದ್ರದ್ದು ಇದ್ರ ತಲಿ ಒಂದ ಸೇಮ್ ಇರಬೇಕು. ಸ ಆತಾ. ಸಂಬಂಧಿತ. ಮುಂದ ಇನ್ನ ನಾ ಸೊನ್ನೆ ಕೊಟ್ಟಿಲ್ಲ, ಬ ಬರಿಬೇಕು. ಬ. ಹ್ಮ್ ಧಿ ಹೆಂಗ್ ಬರಿತೀನಿ ನೋಡ್ರಿ. ಧಿ ಧಿ ಇಲ್ಲ ಇಲ್ಲ, ಧಿ ಹೆಂಗೈತಿ ನೋಡ್ರಿ. ಸಂಬಂಧಿತ ಹೆಂಗ್ ಬರಿತೀನಿ ನೋಡ್ರಿ. ತ. ಈಗ ಏನ್ ಮಾಡ್ಬೇಕು ನೋಡಿ, ಇದ್ರದ್ದು ಇದ್ರದ್ದು ಇದ್ರ ತಲಿ ಇದ್ರ ತಲಿ ಇದ್ರ ತಲಿ ಇದ್ರ ತಲಿ ಇದ್ರ ತಲಿ ನೋಡಾತಿರಿ ಎಲ್ಲಾರು? ಸೇಮ್ ಇರ್ಬೇಕು, ಒಂದ ಲೈನ್ ಇರ್ಬೇಕು ತಲಿ. ಒಂದ್ ಎರಡ್ ಅಂದ್ರೆ ಈಗ ಇದ್ರ ತಕ್ಕಂಗ ನಾವೇನ್ ಮಾಡ್ಬೇಕು? ಕೂಡಿಸ್ಬೇಕು. ಈಗ ಏನ್ ಮಾಡ್ರಿ, ಈಗ ಇದು ಏನಾಯ್ತು? ಸಬದಿತ ಆತಿದ್. ಸಂಬಂಧಿತ ಆಗ್ಲಿಲ್ಲ, ಅದು ಸಬದಿತ ಆತು, ಸಬದಿತ.
ಸದಿತ.
ಅದ್ರ ಸೊನ್ನೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಕರೆಕ್ಟ್ ಈ ಗೆರಿ ಕೆಳ ಮೇಲೆ ಒಂದು ಇದ್ರ ಮೇಲೆ ಬರ್ಬೇಕಾದ ಎಲ್ಲಾರ ಇಲ್ಲಿ ಕೊಟ್ಟು ನೀವು ಆಗೋದಿಲ್ಲ. ಇದ್ರ ಮೇಲೆ ಒಂದು, ಹೊಳ್ಳಿ ಇದ್ರ ಮೇಲೆ ಒಂದು. ಸಂಬಂಧಿತ ತಿಳಿತಾ?
ಸಂಬಂಧಿತ.
ಧಿ, ಇದು ಧಿ, ಇದು ಧಿ ತಿಳಿತಾ? ಇದು ಇದು ಛ, ಇದು ಇದು ಛ ನೋಡಿ. ಹೊಳ್ಳಿ ಘ ಬರ್ತದೆ, ಘ. ಇದು ಘ ಎಲ್ಲ ಇಟ್ಕೋದು, ಇದು ಘ ನೋಡಿ, ನೋಡತ್ರಿ? ಘ ಛ ಛ ನೋಡಿ, ಛ. ಇದು ಛ ಛ ತಗೋರೋ, ಬರೀ ತಗೋರೋ. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಒಂದು ನಿಮಿಷ ನಿಂದ್ರ.
ನಾನು ಮಾಡ್ಬೇಕದನ್ನ.
ನೋಡ್ರಿ, ಇದು ಛ, ಇದು ಘ, ಹ? ಛ ಘ. ಈಗ ನೋಡ, ಮತ್ತೆ ಇನ್ನೊಂದು ಢ. ಢ ಇದು ನೋಡ್ರಿ, ಎಷ್ಟು ವ್ಯತ್ಯಾಸ ಐತಿ ನೋಡ್ರಿ. ಇದು ಧಕ್ಕೆ ಏನೈತಿ, ಇಲ್ಲಿ ಗಂಟಿಲ್ಲ, ತೆಳಗಿಟ್ಕೋರಿ. ಧಕ ಇಲ್ಲಿ ಗಂಟಿಲ್ಲ, ಇಲ್ಲಿ ಅಷ್ಟ ಗಂಟೆ ಐತಿ, ಒಂದ್ ಗಂಟೆ ಐತಿ ಧಕ. ಛಕ ಎರಡು ಗಂಟೆ ಬರ್ತಾವ, ಇಲ್ಲೊಂದು ಗಂಟೆ ಇಲ್ಲೊಂದು ಗಂಟೆ. ಏನಾತು?
ಒಬ್ಬ ಬಲೂನ್ ನುಂಗನ ರೀ, ಅದ್ರ ಸಂಬಂಧ ಅಷ್ಟ್ರು ಹೊರಗೆ ಬಂದ್ರಿ.
ಹ್ಮ್ ಯಾವಾಗ ನುಂಗಿದ?
ಅಗಳ ನುಂಗನ್ರ ಅವ್ರಿ.
ಹ್ಮ್ ಏನಾತ?
ಅದೊಂದು ಇಟ್ಟು ನುಂಗನ ರೀ, ಅದು ಹೊರ ಬರೋ.
ಏನ್ ಮಾಡೋದೀಗ?
ನಾನೇ ಸಲಿ.
ಬಾರ ಬಾರಪ್ಪ, ಈಗ ಬಂದ್ಯಾ? ಏನು ನಾಪತ್ತೆ ಆಗಿದ್ದಿಲ್ಲ ಇಷ್ಟು ದಿವಸ? ಏ ಸುಮ್ಮನೆ ಹೆಸರು ಹಚ್ಚಿಯಾ? ಯಾವಾಗ ಹಸ್ತಿ, ಯಾವಾಗ ಬರ್ತಿ?
ಸರ್ ಒಂದು ಇದನ್ನ ಕೊಟ್ರೆ ಅವ್ರು ಟಿ ಸಿ ಕೊಡತ್ತಾರ, ಅವ್ರು ಟಿ ಸಿ ಕೊಡೋ.
ಟಿ ಸಿ ಕೊಟ್ಟಿದ್ದೇ ಇಲ್ಲ ಅವ್ರು, ಅದಕ್ಕೆ ಬಂದೆ ಹೌದಿಲ್ಲ? ಕೊಡವಲ್ದಾಗಿದ್ದು ನೀನು ಇಲ್ಲಿ. ಸಾರಿ, ಟಿ ಸಿ ಕೊಡ್ಲಿಕ್ಕಂತಂದ್ರೆ ನಮ್ಮ ಕಡೆ ಹೇಳಿಸ್ಬೇಕು, ನಾವು ಹೆಡ್ ಮಾಸ್ಟರ್ ಕಡೆ ಹೇಳಿಸ್ತೀವಿ. ಪಾಪ ಅವ ಬಂದ ಬಂದ ಟಿ ಸಿ ಕೊಡ್ಲಾರ್ದಕ್ಕೆ ಮತ್ತೆ ಹೊಳಗೆ ನಾವು ಕುಂದ್ರೋಗು. ವೆರಿ ಗುಡ್, ಕುಂದ್ರ ನಡಿ.
ಬಲೂನ್ ನುಂಗ್ಯಾನಂತ್ರಿ ಯಾರ್ಯಾರು ಹೆಂಗ್ ಮಾಡಿದ್ರಿ?
ಹೆಂಗ್ ಮಾಡೋದು?
ಸರಿ ಟೀಚರ್
ಬಾ ಬಾ ಬಾ.
ಶಾಲೆ ಹುಲ್ಲಾರ ನುಂಗಿದ್ದನ್ರಿ.
ಏ ಯಾರವ್ರು ಬಲ್ಲ ನುಂಗಿದವ್ರ?
ಸರಿ, ಆ ಹಿಂಗ ಬಟ್ಟ ಕೊಡ್ರಿ, ಇವ್ನಾಗ ವಾಂತಿ ಹೊಡ್ಬಿಡ್ತಾರ್ರಿ, ವಾಂತಿ ಹೊಡ್ಬಿಡ್ತಾರ್ರಿ ಇವ್ನಾಗ್ರಿ.
ಯವ್ವ, ಹೆಚ್ಚಿಂದ ಆತಲ್ಪ ಇದು ನಮ್ಮದ. ಬೈ ಇವ್ರು
<laughs>
ಯಾರು ಸರಿ
ಸರಿ ಸರಿ ಸರಿ ಸರಿ ಸರಿ ಸರಿ.
ಅಲ್ಲ, ನುಂಗುತ್ತೀರಿ ಎದಕ್ಕಪ್ಪ? ತಂದವ್ರು ಯಾರು ಬಲೂನು?
ಏ ಸರಿ ಸರಿ ಸರಿ.
ಯಾರು ತಗೊಂಬಂದ್ರ ಬಲೂನ್? ಯಾರು ತಂದಿರಿ? ಆತ ನುಂಗಿದಿ ಅದಕ್ಕ
ಇವ ನುಂಗಿಲ್ರಿ, ಅವನ ಹೋಗಲ್ರಿ.
ಯಾವಾಗ ನುಂಗ್ಯದ? ಅಲ್ಲಪ್ಪ, ಈಗ ಬಲೂನ್ ಯಾಕೆ ತಂದಿರಿ? ತಗೊಂಬ. ಯಾರು ತಂದಿರಿ ಬಲೂನ್? ಯಾರು ತಂದಿರಿ? ಏ ಇವ ಇಬ್ರು ಮೂರು ಮಂದಿ ಹೇಳ್ರಿ, ಮೂರು ಮಂದಿ ಹೇಳ್ರಿ.
ಸರಿ ಸರಿ.
ಯಾರ್ಯಾರಂತೆ ಬಲೂನ್ ಅದಾವ
ನನ್ನ ಕಡೆ ಚೆಕ್ ಮಾಡ್ರಿ, ನನ್ನ ಕಡೆ.
ಇಷ್ಟರದು ಕಿಸೆ ಚೆಕ್ ಮಾಡ.
ಹ್ಞೂ ರೀ,
ಯಾರ ಕಡೆ ಏನಾರ ಬಲೂನ್ ಇದ್ದು ಅಂದ್ರೆ ಕಸ್ಕೋ, ಕಸ್ಕೊಂಡು ನನ್ನ ಕಡೆ ತೊಂಬ.
ಹ್ಞೂ ರೀ.
ಅವ್ರು ಹೊರಗೆ ಹಾಕು ಪಡ್ಚಿಲ್ಲ ಪಾಲಕ್ ಪಾಲಕ್ ಕಸ್ಕೊ. ಹಾ, ಕುಂದ್ರಿ ಕುಂದ್ರಿ ಎಲ್ಲಾರು.
ಏ ಕುಂದ್ರಲೇ.
ಆತಾ?
ಮ ಇಲ್ಲ, ಸಂಖ್ಯಾ ಬಂದಿ ನೋಡಿ, ಸಂಖ್ಯಾ ನೋಡಿ, ಸಂಖ್ಯಾ ಹೆಂಗ್ ಬರೀತೀರಿ ನೋಡಿ, ಸಂಖ್ಯಾ ನೋಡ್ರಿ, ಒಂದ್ ನಿಮಿಷ ನೋಡ್ರಿ, ನೋಡ್ರಿ
ಸಿಗಿಲೇ ನೀನು ಹತ್ತ ಆತ ಸಿಗಿ. ಏ ಸಿಗಿಲೆ, ನಾ ಮಾಡೋ ಮನುಷ್ಯ ಅಲ್ಲ.
ನೋಡ್ರಿ. ಸ ದುರ್ಗಪ್ಪ, ಸ ಸ ಕರೆಕ್ಟ್ ಇಲ್ಲೇ ಬರ್ಬೇಕದು ಸಂಧ್ಯಾ ಹಾಸಿ ಸ. ನೋಡಿ, ಇದ್ರದ್ದು ತಲಿ ಇದ್ರ ತಲಿ ಸೇಮ್ ಐತಿಲ್ಲ?
ಐದು ತಗೋ.
ಐತಿಲ್ಲ? ಹಾ ನೋಡಿ, ಸ ಆದ್ಮೇಲೆ ಖ, ಸಂಖ್ಯಾ.
ಜೂಮ್ ಹಾಕಲೆ ಬರೆಯುವಾಗ.
ಇದು ದೊಡ್ಡ ಖ ಪೂರ ಆಗುದಿಲ್ಲ ಅದು. ಇದ್ರಾಗ ಎ ಕೂಡ್ತ. ಹಾ,
ಜೂಮ್.
ಖದೊಳಗ ಎ ಕೂಡ್ತು. ಇವೆರಡು ಹತ್ಬೇಕು, ಇವು
ಏ ಮಾಡ್ದೋಗು ಕೊಡ್ದೋಗು ನೋಡು.
ಇವು ಹತ್ಬೇಕು ಇವು. ಆತಾ? ಇದು ಯಾ ಖ್ಯಾ ಸಂಖ್ಯಾ. ಇನ್ನ ಇದು ಆಗಿಲ್ಲ, ಜೀರೋ ಕೊಟ್ಟಿಲ್ಲ ನಾನು. ಇದು ಸಂಖ್ಯಾ ಆಕೈತಿ, ಇದು ಸಂಖ್ಯಾ ಸಂಖ್ಯಾ ಆಗುತ್ತದು. ಯಾವಾಗ ಸಂಖ್ಯೆ ಆಗುತ್ತ ನೋಡ, ಇಲ್ಲಿ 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 ಸೊನ್ನೆ ಕೊಡ್ಬೇಕು. ಸಂಖ್ಯಾ, ಇಲ್ಲಿ ಸಂಖ್ಯಾ ನೋಡಿದ್ರಿ?
ಬೇಡ ಬೇಡ ನಮ್ದು. ಇದು ಮಾಡಕ್ ಬರಲ್ರಿ, ಆ ಬರೀ ಜೂಮ್ ಹಾಕದ್ ಹಾಕವಲ್ರಿ.
ಸುಮ್ ಸುಮ್. ಹಾ, ಈಗ ಬರೋಬ್ಬರಿ ಅದ, ಸಾಕಲ್ಲ ಇಷ್ಟು?
ಹ್ಞೂನ್ರಿ.
ಈಗ ತಡಿ, ಇವನ್ನ ಶಬ್ದ ಈ ಸದ ನೀವು ಬರೀ. ಏನೇನು ಬರಿಬೇಕು? ಒಂದು ಘ ಬರಿಬೇಕು, ಒಂದು ಛ ಬರಿಬೇಕು, ಕನ್ನಡ ಮತ್ತು ಏ ಸುಮೀರ
ಟೀಚರ್ ಸುಬ ಸಿಕ್ಕಲ್ಲ.
ಸಿಕ್ಕು ಯಾರ ಕಡೆ ಇದ್ವು ಅವು? ಆಯ್ತು, ಅವನಲ್ಲಿ ಬೆಂಕಿ ಹಾಕ್ಬಿಟ್ಟು ಬಿಡು. ಇನ್ನೊಂದು ಇನ್ನೊಂದು ತಿಳಿಸ್ತೀನಿ, ಇಲ್ಲಿಂದ ಬರ. ಛ ಮತ್ತ ಘ ಛ ಧ ಮೂರು ತಿಳಿಸಿದೆ. ಇನ್ನು ಮ ತಿಳಿಸ್ತೀನಿ. ಮ ಇದು ಭ, ಇದು ಇದು ಭ. ಏನ್ ಹೇಳ್ರಿ? ಭ. ಮ ಹೆಂಗೈತಿ? ಮ ಎರಡು ತಲೆ ಮೇಲೆ ಹಾಕೋದು ಮ. ತಲೆಯಾಗ ಇಟ್ಕೋರಿ. ಇದು ಇದು ಹೊರಗೆ ಬರ್ತೈತಿ, ಇದು ಇದು ಗಂಟು ಇರ್ತೈತಿ ನೋಡಿ, ಭ ಇದು, ಇದು ಮ. ಮುಂದ ಮುಗೀತು. ಇನ್ನೊಂದು ತಿಳಿಸ್ತೀನಿ ಲಾಸ್ಟ್, ಖ ಮತ್ತು ಸ. ನೋಡಿ, ಇವು ಇವನು ಈಗ ಬರಿಬೇಕು ನೀವು, ಐದು ಸರಿ ಬರಿಬೇಕು ಇವು.
ದುರ್ಗಾ ದುರ್ಗಾ
ಪರೀಕ್ಷೆ ಇದ್ರ ಮೇಲೆ ನಿಮ್ಗೆ. ಹೊಳ್ಳಿ ನೋಡ್ರಿ, ಏನು ಸ ನೋಡ್ರಿ, ಸ ಸ ಇದು ಏನಿದು ಸ.
ಗಚ್ಚ ಇಡಿ.
ಖ ಹೆಂಗೈತಿ ನೋಡ್ರಿ, ಖ ತಿಳಿತಾ ನೋಡ್ರಿ, ಇಷ್ಟು ಇದೈತಿ ನೋಡ್ರಿ. ಬರೀ ಹೆಂಗ ನೋಡೋಣ, ನಾ ಹೆಂಗ ಬರೀ ಹೆಂಗ ಬರಿಬೇಕು, ಒಂದು ತಪ್ಪಾದ. ಇಷ್ಟು ಕರೆಕ್ಟ್ ಬರ್ದಂತಂದ್ರೆ. ಆ, ಇನ್ನೊಂದು ಇನ್ನೊಂದು ಐತಿ, ಇನ್ನೊಂದು ಇವು ಸಾಮ್ಯತೆ ಶಬ್ದ ಅಂತೀನಿ. ಇನ್ನೊಂದು ಥ ಮತ್ತು ಯ ನೋಡ್ರಿ, ಥ ಥ ಏನಿದು ಥ ಯ ನೋಡ್ರಿ, ಯ ಎಷ್ಟು ಸಾಮ್ಯತೆ ಐತಲ್ಲ, ಇದಕ್ಕೆ ಗಂಟು ಐತಿ, ಇದಕ್ಕೆ ಗಂಟಿಲ್ಲ. ಹಾ, ಇದು ಹೊಟ್ಟೆ ಗಂಟು ಬಂದೈತಿ, ಇದಕ್ಕೆ ಬಂದಿಲ್ಲ. ಇಲ್ಲಿ ಇವು ಎರಡು ಗಂಟೆ ಬಂದವು, ಇಲ್ಲಿ ಒಂದು ಗಂಟೆ ಬಂದೈತಿ, ಇದಕ್ಕೆ ಒಂದು ಬಂದಿಲ್ಲ. ತಿಳಿತಾ? Very good. ಬರಿ ಬರೀತೀರಾ ಈಗ? ಭ ಹೊರಗೆ ಗಂಟು ಬಂದೈತಿ, ಮಗ್ ಬಂದಿಲ್ಲ, ಇದೇ ವ್ಯತ್ಯಾಸ. ಆಮೇಲೆ ಪ್ರತಿ ಒಂದು ತಲಿ ಹಿಂಗ್ ಕೂಡಿರ್ಬೇಕು ಈಗ. Very good. ಈಗ ಫಸ್ಟ್ ಒಂದ್ಸರಿ ಬರ್ತ್ ತೋರ್ಸ್ರಿ. ಅದ್ರಾಗ ಒಂದ ಒಂದ್ ಅಕ್ಷರ ತಪ್ಪಿದ್ರ ಐ ಹತ್ತು ಸರಿ ಬರೀದಾಕೈತಿ ನೀವು. ನಾ ಹೇಳ್ತೀನಿ ನೋಡಿ ಈಗ.
ಹಾ, ಆಗೈತ್ರಿ.
ಇದ್ರಾಗ ಯಾವರ ನೀವು ಒಂದ ತಪ್ಪು ಬರದ್ರಿ ಹತ್ತು ಸರಿ ಬರಿಬೇಕಾಕೈತಿ, ಹತ್ತು ಸರಿ. ಅದಕ್ಕ ಒಂದು ಸರಿ ಕರೆಕ್ಟ್ ಬರೀರಿ. ಏನ್ ಹೇಳ್ರಿ? ಇಲ್ಲಿ ಕರೆಕ್ಟ್ ಮುಂದೆ ನೋಡಿ ಬರೀರಿ, ಎಲ್ಲಿ ಬಾಗ ಬರ್. ಆಮೇಲೆ ಎಲ್ಲಾರು ಲಕ್ಷ ಕೊಡ್ರಿ. ಖ ನೋಡ್ರಿ, ಖ ಇದು ಕೂಡ್ಬೇಕಿಲ್ಲಿ, ಇದು ಕೂಡ್ಬೇಕು. ತಿಳಿತಾ? ಚಾಲು ಮಾಡ್ರಂಗ. ಹಿಂದಿ ಅಕ್ಷರಗಳ ರೂಢಿ ಚಟುವಟಿಕೆ ಏನ್ ಹೇಳ್ರಿ? ಹಿಂದಿ ಅಕ್ಷರಗಳ ರೂಢಿ. ನೀನೇ ಇವತ್ತು ನಮ್ಮ ಸಾಲಿಗೆ ಬಂದಿಲ್ಲಪ್ಪ, ಚಪ್ಪಾಳಿ ಬಿಡ್ರಿಪ್ಪ ಹಂಗೆಲ್ಲಾರು. ಎದ್ದಿಂದ್ರ ಬಾಯ್ಲಿ. ಇವ ಬಂದಾಗ ಈಗ ಮಧ್ಯಾಹ್ನದಾಗ ಚಾಕ್ಲೇಟ್ ತರಿಸ್ತೀನಿ ನಾನು, ಬರೀಲಿ. ಎಲ್ಲಾರು ಶೇಕ್ ಹ್ಯಾಂಡ್ ಕೊಡ್ರಪ್ಪ ಅವಂಗ. ನೋಡ, ಮೊನ್ನೆ ಸುಟ್ಟು ಬರ, ಎಲ್ಲಾರು ಶೇಕ್ ಹ್ಯಾಂಡ್ ಕೊಡ್ರಿ ಅವಂಗ. ಏ ಜಗ್ಗ್ಯಾಡ ಬೇಡ, ಓಡೋಗ ಹೊಳ್ಳವ. ಯಾರು ಯಾರು ಜ ಏ ಯಾರು ಜಗಳ ಅದು ಮಾಡಬೇಡ್ರಿ. ಸ್ವಲ್ಪ ಸ್ವಲ್ಪ ಕಾಜ ಎರಡು ಸಲ ಕೊಡ್ತಿ ಕಾ ಶೇಕ್ ಹ್ಯಾಂಡ್.
ಕೈಗೆ ಇಚ್ಕೋಬಂತನ್ರಿ.
ಹ್ಞೂ ಇಲ್ಲ ಬಿಡು. ಏ ಸ್ವಲ್ಪ ಸ್ವಲ್ಪ ಕೊಡು, ಸ್ವಲ್ಪ ಕೊಡು, ಸಾಕ್ ಬಿಡು, ಸಾಕ್ ಬಿಡು, ಸಾಕ್ ಬಿಡು.
ಮಾಡ್ಬೇಡ್ಲೆ ಸಿದ್ದ. ಇಲ್ರಿ ಅಪ್ಪ, ನಾನು ಬಿಟ್ಟು ಹಂಗ ಓಡಿ ಹೋಗ್ಬಿಡ್ತೀಯಲ್ಲ, ಬಾಯ್ ತಗ.
ಈ ಇದ ಬೇಡ ಅನ್ನೋದು.
ಸೆಕೆಂಡ್ ಇಲ್ಲಿ ಇದಿಲ್ರಿ, ಅವನ ಕೊಲೆ ಸೆಕೆಂಡ್.
ಹ್ಞೂ ಮಧ್ಯಾಹ್ನ ಮಧ್ಯಾಹ್ನ ಕೊಡ್ರಿ ಅಂತ ಸಾಕ್ ಬಿಡ್ರಿ ಈಗ. ಮಾಡಿ ಮಾಡಿ ನಡಿ, ಭಾಳ ಲೇಟಾಗಿ ಬಂದೆಪ್ಪ ನೀನು, ನಡಿ, ಬಡ ಬಡ ಬರೀರಿ. ಈಗ ತೋರಿಸ್ತೀನಿ ನಾನು, ನೋಡ್ತೇನೆ ನೋಡ್ಲೆ, ಅದನ್ನ ತೆಗಿ ಹೇಳ್ತೀನಿ. ಬಾರ ಇಲ್ಲಿ ಬಾಬು, ಬಾಬು ಬಾಯ್ಲೆ. ಏನಂತೀರಿ ನೀವು? ಏನಂದ್ರು ಅವರು? ನೀವು ಹೋದ್ರೆ ಏನಂದ್ರು?
ನಮಗ ಅಣ್ಣ ಅನ್ಬೇಕು, ಹಂಗ ಅನ್ಕತ್ತಾರ್ರಿ.
ಹೌದಾ, ಅಣ್ಣ ಅನ್ಬೇಕಂತ. ಈಗ ಒಂದ್ ಕೆಲಸ ಮಾಡು, ನೀವು ಮೂರು ಮಂದಿ ಹೆಸ್ರು ಹಾಕೋರಿ, ಬರ್ತೀನ. ಏನಾತು?
ಅಣ್ಣ ಮಾಡಕ್ತಾರ್ರಿ, ಜಿಗಿದಾಡಕತ್ತಾರ್ರಿ.
ನೀವು ಮೂರು ಮಂದಿ ಹೆಸ್ರು ಹಾಕೋರಿ. ನೀವು ಬಾಯ್ಲಿ ಬಾಯ್ಲಿ, ನೀನು ಬಾಯ್ಲಿ. ಹ್ಞೂ, ನೀವು ನಾಲ್ಕು ಮಂದಿ ಬಿಟ್ಟು ಅನ್ನಂಗಿಲ್ಲ ಅವರು. ಏನ್ರ ಬರ್ಕೋತ ಕುಂದ್ರಲ್ಲ, ನಡಿ. ನಮ್ಮ ಹುಡುಗರು ಒಟ್ಟು ಅಭ್ಯಾಸ ಹೇಳಾಕತ್ತೀನಿ ನಾನು. ಯಾಕೆ ಬರ್ತೀರ? ನಡೀರಿ, ಹೊರಗೆ ಬಿಡಬೇಡ ಯಾರನ್ನೂ, ಹೊರಗೆ ಬಿಡಬೇಡ. ನಮ್ಮ ಟೀಚರ್ ಈ ಚೂರು ರಜಾ ಇದಾರ ನೋಡ್ರಿ ಇವ್ರು. ಹಿಂಗೇನಿಲ್ಲ, ರಜಾ ಇದ್ದಾಗ ಒಬ್ಬ ಒಂದು ಕ್ಲಾಸನ್ನ ಒಬ್ರು ನೋಡ್ಕೊಂಡಿರ್ತೈತಿ ರೂಲ್ಸ್. ಹಿಂಗಾಗಿ ತಡಿಯೋ. ಹಾಂ, ನೀವಾ? ಹ್ಞೂ, ಇವನ್ನ
ಮ್ಯಾಮ್ ಬರ್ದಿ ಬಿಡ್ರಿ.
ಇವನ್ ಶಬ್ದ ಬರಿ ನೋಡು.
ಬರ್ದಿ.
ದುಂಡು ಬರ್ದಿಯಾ? ತೆಗಿ ತೆಗಿ, ಚಿಗಡೆ ತೆಗಿ. ಓಪ, ಇವನು ಬರಿ, ಇವನು ಸರಿ.
ಐದು ಚಲಿ ಒಂದು ಚಲಿ ರೀ.
ಹ್ಞೂ ಬರಿ. ಹಾಂ ಬರಿ, ಅಕ್ಷರ ದುಂಡಾಗಿ ಬರಿ.
ಐದು ಚಲಿ ರೀ.
ಹಾಂ ಬರಿ. ಮೇಲೆ ಪಕ್ಕ ಕಂಪ್ಲೀಟ್ ಮಾಡಬೇಕು. ಇದು ಬರೆದು ಮುಗಿಸಿದವ್ರಿಗೆ ಕಂಪ್ಲ ಪಕ್ಕ ಕಂಪ್ಲೀಟ್ ಮಾಡ್ಬೇಕು ಎನಿ ಕಂಡೀಷನ್. ಇವತ್ತ ಹೆಡ್ ಮಾಸ್ಟರ್ಗೆ ತೋರಿಸ್ತೀವಿ ನಿಮ್ಮ ಎಲ್ಲರ ಪಕ್ಕನ ಹೆಡ್ ಮಾಸ್ಟರ್ ಕಡೆ ಸಹಿ ಮಾಡಿಸ್ತೀನಿ. ಪಾಲಕರು ಸಹಿ ಬೇಕು.
ಆಗಸ್ಟ್ ಹೊರಗಡೆ ಪಾಕ್ ಬ್ಯಾಗ್ ಬೆಣ್ಣೆ ಒದೆ ಅದನ್ರಿ.
ಘೋರ್ಪಡೆಯಾ?
ಹ್ಞೂನ್ರಿ.
ಹ್ಞೂ ಓದಿಬೇಡ ಅಂತ ಹೇಳೋ, ಓದಿಬೇಡ ಅಂತ ಹೇಳೋ.
ನಾನು
ಏಯ್ ಬೇಡ ಬಾಯ್ಲೆ. ಅವ ಘೋರ್ಪಡೆಗೆ ಲೀಡರ್ ಕ್ಯಾನ್ಸಲ್ ಮಾಡ್ಬಿಡು.
ಆತ
ನೀನಾಗ ಲೀಡ್ರ್ ಸೊಮ್ಮಿರ, ನಿನಗೆ ಒದ್ದಾನಿಲ್ಲವ, ನೀನ ಲೀಡ್ರಾಗ ಅವ್ನು ಕುಂದರ್ಸು ಹೋಗು.
ಆತಾಡ್ರಿ ಆತು ಬರ್ಲಿ.
ಬೇಡ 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 ನಡಿ, ಬೇಡ ನಡಿ. ಅವ್ನ್ ಒದ್ದವ್ ಕುಂದರ್ಸು ಅವಂಗ. ಒಟ್ಟ ಭಾಳ ಒಂದಕ್ಷರ ತಪ್ಪಿದ್ರು ನಾ ಹೇಳಿದೆಲ್ಲ ಹತ್ತು ಸರಿ ಬರಿಬೇಕಂತೀನಿ ನಾನು. ಸೀರಿಯಸ್ ಕರೆಕ್ಟಾಗಿ ಬರೀರಿ. ಹ್ಞೂ ಬರೀ, ಬರಿಬೇಕು. ಅದನ್ನ ತೆಗಿಬೇಕಪ್ಪ. ಕೈ ಬಿಡು, ಕೈ ಬಿಟ್ಬಿಡು. ಹಾಂ ಬಡ ಬಡ ಬರಿ. ಇಲ್ಲಿ ಕುಂತ್ರ ಕಾಣುತ್ತಾ ಮುಸ್ತಫಾ? ಕಾಣುತ್ತಾ? ಅಲ್ಲಿ ಕುಂದ್ರ, ಮುಂದೆ ಕುಂದ್ರ ಹೋಗಿ. ಹಾ ನೀವು ಗಂಡು ಹಾಕ್ಬೇಕು.
ಟೀಚರಿ ಕೇಳ್ರಿ, ನಮ್ಮ ಮನೆ ಬುಕ್ ಇಟ್ಟಿರ್ತೀವಿ ನೋಡ್ರಿ.
ಹ್ಮ್
ಏನ ಹಿಂದ್ರಿ ಯಾರ ಗೊತ್ತಾಗೋದಿಲ್ರಿ, ಏನ ಬರ್ದ್ ಬಿಡ್ತಾರ ಹಿಂಗ್ರಿ.
ನಿಮ್ಮ ಅಪ್ಪಾರು ಮಾಡ್ತಿರ್ಬೇಕು, ನಿಮ್ಮ ಅಪ್ಪಾರ ಏನಾರ ಮಾಡ್ತಿರ್ಬೇಕು. ಯಾರು ಅನ್ನೋದೇನು? ಏನು ರಾತ್ರಿ ಭೂತ್ ಬರ್ತಾವನ ಮತ್ತೆ?
ಹೆಂಗ್
ರಾತ್ರಿ ಭೂತ್ ಬರ್ತಾವ ನೋಡು. ಫೋನ್ ಹಚ್ಚಿ ಕೇಳ ಅವ್ರಿಗೆ, ಭೂತಕ್ಕ ಭೂತ ಬಂದ್ ಸಹಿ ಮಾಡ್ತೀಯನಪ್ಪ ನನ್ನ ಫೋನ್ಯಾಗ ಬ್ಯಾಗ್ನಾಗ ಅಂತ ಕೇಳ್ತೀನಿ ನೋಡು. ಯಾರು ಇರ್ತಾರೆ ನಿಮ್ಮ ಅಪ್ಪಾರ ನಿಮ್ಮ ವಾರ ಚೆಕ್ ಮಾಡಿರ್ತಾರ ಅಷ್ಟೇ. ಕೇಳಿ ನಿಮ್ಮ ಅಪ್ಪಾರ ಕೇಳೋ, ಯಪ್ಪ ನೀನ ಮಾಡಿ ಏನಂತ ಕೇಳ. ಮನೆಗೆ ಹೋಗಿ ಇವತ್ತು ಕೇಳಕ್ಕೆ ಏನಾಗೈತಿ? ಬೈತಾರನ ಕೇಳಿದ್ರ? ಮತ್ ನೀ ಯಾಕಂದ್ರೆ ಅಜ್ಮಾಸ್ ಮೇಲೆ ಯಾರೈತೆ ಯಾರೈತೆ ದೆವ್ವ ಐತೆ ಭೂತ ಐತೆ ಅಂತ ನೀ ಯಾಕೆ ತಿಳ್ಕೊಂತಿ? ಹ್ಮ್ ಈಗ ನಾನು ನಮ್ಮ ಮಗನ ನೋಟ್ಬುಕ್ ತೊಗೊಂಡಿರ್ತೀನಿ ಯಾವಾಗಾರ, ಯಾವಾಗ ಅವ್ನು ಗೊತ್ತಿರುದಿಲ್ಲ, ತೊಗೊಂಡು ಏನಾರ ಬರಿತಿರ್ತೀನಿ ನಾನು. ಹಂಗೆ ಇರ್ತೈತಿ, ಲೆಕ್ಕ ಮಾಡಕ ತೊಗೊಂತಿರ್ತಾರ. ಏನು ಎದಕ್ಕೆ ಇಡಾಕುಂತಿ? ಹ್ಞೂ ಬರಿ, ಬಡ ಬಡ ಬರಿ. ಏನಾತು?
ಇದು ಹಚ್ಚಲ್ರಿ, ಇದ್ರ ಮ್ಯಾಗ ಐತೆ, ಇದ್ರ ಮ್ಯಾಗ ಐತ್ರಿ.
ಹಾಂ ಯಾವುದು ಅದು?
ಇದು ಹ್ಞೂ ಈ ಕಂಬದ ಮ್ಯಾಗ ಇಲ್ಲಿ ಇಲ್ಲಿ ಐತಲ್ಲ ಇಲ್ಲಿ.
ಸೊನ್ನೆ ಕಂಬದ ಮೇಲೆ ಐತದ. ಹಾಂ ಇದ್ರ ಸೊನ್ನೆ ಈ ಕಂಬದ ಮೇಲೆ ಬರುತ್ತೆ, ಇದ್ರ ಸೊನ್ನೆ ಇದ್ರ ಕಂಬದ ಮೇಲೆ ಬರುತ್ತೆ.
ಹ್ಮ್ ಸರ್, ಇದು ಏನ್ರಿ ಏನ್ರಿ ಇದು?
ಇದು ಯ.
ಸೈ ಇದು ಕೂತಿಲ್ರಿ ಇಲ್ರಿ ಸಂಖ್ಯೆ
ಹಾಂ ಹೌದು. ಹ್ಞೂ ತಪ್ಪಾಗಿತ್ತು ನೋಡಪ್ಪ, ಮ್ಯಾಲೆ ಹಚ್ಚಬಾರ್ದಂತ ಹೇಳಿದ್ನಿಲ್ಲ ನಾನು.
ಏನ್ರಿ?
ಥ
ನೋಡ್ರ, ಹಂಗ ಹಿಂಗ ಬಾಕ್ಸ್ ಹಾಕಕ್ ಹೋಗಿದ್ನಿಲ್ರಿ, ಆತೈತಿ.
ಅದು ನನಗೆ ಒಟ್ಟು ಗೊತ್ತಿಲ್ಲ, ತಪ್ಪಾತದ.
ಆ ಬಾಕ್ಸ್ ಹಾಕಕ್ ಹೋಗಿದ್ದೀನ್ರಿ.
ಸ ಕರೆಕ್ಟು, ಖ ಕರೆಕ್ಟು, ಧ ಕರೆಕ್ಟು, ಛ ಕರೆಕ್ಟು.
ಯಾ ಇದು ಆರ್ಯ, ಇದು ಇದು ಆರ್ಯ,
ಛ ಒಂದ್ ಸ್ವಲ್ಪ ಇಲ್ಲಿ ಕೆಳಗೆ ಬಾಲ್ ಬರಬೇಕು, ಬಾಲ ಇಲ್ಲಿ ಐತಲ್ಲ ಬಾಲ, ಛ ಹಾ ಸ್ವಲ್ಪ ಬರಬೇಕು. ಮುಂದೆ ಖ ಕರೆಕ್ಟು, ಸ ಕರೆಕ್ಟು, ವೆರಿ ಗುಡ್.
ಇದು ಇದು ಇಲ್ರಿ, ಇದು ತಪ್ಪೈತಿಲ್ರಿ.
ಬಾಲ ತಗೋ ಸ್ವಲ್ಪ ಕೆಳಗೆ, ಛ ಸ್ವಲ್ಪ ಕೆಳಗೆ ಬಾಲ ತಗೋ. ಅದು ಥ ಮ್ಯಾಲೆ ಹತ್ತಬಾರ್ದು ಅಷ್ಟೇ, ಹತ್ತಬಾರ್ದು ನೋಡ್ದ.
ಯಾಕೆ ತಪ್ಪದ್ರಿ ಒಂದು?
ನೋಡ್ದ
ನಾನು ಬಾಕ್ಸ್
ಇಷ್ಟ ನೋಡಿ, ಇಷ್ಟ ಆಗ್ಬೇಕದು. ಥ
ನಾ ಹಂಗ ಬರ್ತೀನಿ, ಬಾಕ್ಸ್ ಹಾಕಕ್ ಹೋಗೇನ್ರಿ ಅದು ಕಟ್ಟೈತ್ರಿ.
ಬಾಕ್ಸ್ ಹಾಕಕ್ ಹೋಗೈತಿ. ಹಾ, ಇದು ಥ ಆಗತ್ತ, ಇದು ಇ ಆಗತ್ತ. ಏನು ನಡಿ.
ಹ್ಮ್ ನಾನು
ಹಾ ಹಾ ಏನು ಇದು ಥ ಮತ್ತು ಥ ನಿಂದು ತಪ್ಪಾಗೈತೆ ನೋಡು, ಥ ತಪ್ಪಾಗೈತೆ ನೋಡು.
ಏನಾಗತ್ತೆ?
ಸ ಖ ಧ ಇನ್ನ ಚಂದಂಗೆ ಬರೆಯೋ, ಅಕ್ಷರ ದುಂಡಾಗಿಲ್ಲ ನೋಡು. ಹಾಕ್ಸ್ಕೊಂಡಿಲ್ಲ ನೀ ಹಿಂದಿ ಒಂದು.
ಹಾಕಿಸ್ಕೊಂಡಿ
ಏನು ಅಕ್ಷರ ದುಂಡಾಗಿಲ್ಲ ನೋಡು. ಧ ಮ ಆದ್ರೂ ಅಡ್ಡಿಲ್ಲ. ನಡಿ ನೋಡೋಣ. ಎರಡಿಗೇರಿ ನೋಟ್ಬುಕ್ನಾಗ ಬರ್ದ್ರೆ ಕರೆಕ್ಟ್ ಆಕೈತಿ. ಇಲ್ಲ ಒಮ್ಮೆ ಆದ್ರೂ ಹೇಳ್ತೀನಿ ನಾನು, ಒಮ್ಮೆ ನೀವು ಎರಡಿಗೇರಿ ನೋಟ್ಬುಕ್ನಾಗ ಬರೀರಿ ಅಂದ್ರೆ ನಿಮ್ಗೆ ರೂಢ ಆಕೈತಿ.
ಈ ಟೀಚರ್ ಎಲ್ಲ ಸೀಟ ಬೀಳ್ತೀನಿ ನೋಡಿ.
ಹಾ ಬರೀ, ನೀನು ಎರಡಿಗೇರಿ ನೋಟ್ಬುಕ್ನಾಗ ಬರಿಬೇಕಿಲ್ಲ.
ಟೀಚರ್
ಥ ಥ ನೋಡಿಲ್ಲ ಎಷ್ಟು ದೊಡ್ಡದಾಗೈತಿ ನೋಡು. ಥ ಅಷ್ಟು ದೊಡ್ಡದು ಮಾಡೀನಿ ನಾನು.
ಏನ್
ಏನು ದೊಡ್ಡದೊಂದು ಇದು ತಲೆ ಕಟ್ಟಾಗೈತಲ್ಲೋ ಅದು.
ಯಾವ್ದ್ರಿ?
ಸ ಧ ಕರೆಕ್ಟ್ ಐತಾ?
ಕರೆಕ್ಟ್ ಐತೆ, ಕರೆಕ್ಟ್ ಐತೆ.
ಧ ಛ ಘ ಘ ತಪ್ಪಾಗೈತೆ ನೋಡು.
ಯಾವ್ದ್ರಿ?
ಇಲ್ಲಿ ನೋಡು ಗಂಟು ಗತೆ ಕಾಣತೈತೆ ನೋಡು, ಗಂಟು ಗತೆ.
ಎಲ್ರಿ?
ಘ ಗಂಟು ಗತೆ ಕಾಣತೈತೆ ನೋಡೋದು, ಹಂಗಾಗಬಾರ್ದು.
ಅಲ್ರಿ, ಗಂಟೆ ಅಲ್ರಿ ಅದು, ಚಿದ್ದೀನ್ರಿ ಅದನ್ನ.
ಅಲ್ಲ ಒಟ್ಟ ಹೇಳ್ತೀನಿ ನಾನು. ಭ ಮ ಕರೆಕ್ಟ್. ಸಂಬಂಧಿತ ಸಂಬಂಧಿತ ನೋಡಿಲೆ ನೀನು ಒಂದು ಸ್ವಲ್ಪ ನೋಡು ಎಷ್ಟು ಸೂಕ್ಷ್ಮ ಇರ್ತಾವಂದ್ರೆ ನೋಡಿಲೆ ನೋಡಿಲೆ ಹಿಡಿ ಒಂದ ನಿಮಿಷ, ಒಂದ ನಿಮಿಷ ತಡಿ.
ಸಂಬಂಧಿತ
ಏಯ್ ಸಂಬಂಧಿತ ನೋಡಿಲೆ ನೋಡಿಲೆ ಧಿ ನೋಡು, ಕರೆಕ್ಟ್ ಒಂದ ಲೈನ್ ಬರ್ಬೇಕದು ಧಿ. ನೀ ಹೆಂಗ್ ಮಾಡಿ ಹಿಂಗಾಗೈತೆ, ಮತ್ತೆ ಛೇದಗತಿ ಕಾಣತ್ತದ. ಅಷ್ಟು ಆಗಬಾರ್ದು, ಒಂದೇ ಲೈನ್ ಇರ್ಬೇಕು, ಒಂದೇ ಲೈನ್ ಬರ್ಬೇಕು ಹಿಂಗ. ತಿಳಿತಾ? ಮತ್ತೆ ಇದು ಛನು ಧನು ಅನಿಸದ್ ಬಿಡ್ತದೆ. ತಿಳಿತಾ? ಇನ್ನೊಮ್ಮೆ ಮಾಡ್ತೀಯಾ? ಹಾ ವೆರಿ ಗುಡ್, ಮಾಡು. ಇನ್ನೊಮ್ಮೆ ಕರೆಕ್ಟ್ ಮಾಡ್ಕೊಂಬ ಅದನ್ನ. ಓ ನೀನ್ ನೋಡುನು ಇದೇನು ಒಂದು ಇಲ್ಲಿ ಏನು ಒಂದು ಗಾಡಿ ಹಾಸಿ ಹೋಗ್ಬೇಕ ನೀನ್ ನಡ್ಬರ್ಕ. ಇವ ನೋಡಿ ಶ ಹೆಂಗ್ ಬರ್ದ ನೋಡಿ ಇವ ಶ ಶ ನೋಡಿ ಎಲ್ಲಾರು ಬಾಯ್ಲಿ ನಿಮಿಷ. ಶ ಹೆಂಗ್ ಬರ್ದ ನೋಡಿಲಿ, ಒಂದು ಲಾರಿ ಹಾಸಿ ಹೋಗತ್ತೆ ನೋಡಿಲಿ. ಸುಮ್ಮ ಇಲ್ಲಿ ನೋಡಿ, ಇಲ್ಲಿ ಬಾ ನೀನ ಪ್ರವೀಣ, ಪ್ರವೀಣ ಬಾಯ್ಲಿ.
ಹತ್ತು ಲಾರಿ ಹೋಗ್ತಾವ, ಹತ್ತು ಜಾಗ ಬಿಟ್ಟಿನಿ.
ಹಾ ಏನಂತ ತಿಳ್ಕೊಂಡ್ರಿ ಅಕ್ಷರ ಅಂದ್ರೆ ನೋಡು, ಶ ನೋಡಿ ಹೆಂಗ್ ಬರ್ದ ನೋಡು. ಇಷ್ಟ ಇಷ್ಟ ಅದು ಶ. ಇವ ಹೆಂಗ್ ಬರ್ದ?
ಹತ್ತು ಲಾರಿ ಹೋಗ್ತಾವ.
ತಪ್ಪು. ಮತ್ತೆ ನೋಡಿಲೆ ಇದ್ರೊಳಗ ಎಲ್ಲಾರು ಲಕ್ಷ ಕೊಟ್ಟು ನೋಡಿಲೆ, ಇದು ಶ ಆಗುದಿಲ್ಲ, ಒಮ್ಮೊಮ್ಮೆ ರ ಆಗ್ಬಿಡ್ತೈತಿ,
ಹೌದು ಟೀಚರ್.
ರ ಆಗ್ಬಿಡ್ತೈತಿ. ಮತ್ತೆ ಇಲ್ಲಿ ಮ್ಯಾಲ ಗಂಟು ರ ಆಗುತ್ತ. ತಿಳಿತಾ? ಹಾ ಅದಕ್ಕೆ ಹೇಳ್ತೀನಿ ನಾನು.
ಹೇಳ್ತಾ.
ನಡಿ.
ಅದ ಶ ತಪ್ಪು.
ಮತ್ತಿದ್ರ ತಪ್ಪಾಗಿತ್ತು ನಾ ಯಾಕೆ ಕೊಟ್ಟೇನ್ರಿ?
ಸಂಬಂಧಿತ ಸಂಬಂಧಿತ ಸಂಖ್ಯಾ ಸಂಖ್ಯಾ ಇದು ಗಂಟು ಗತೆ ಅದು ಇರ್ಲಿ, ಇರುವಲ್ದಾಗ ಅಡ್ಡಿ ಇಲ್ಲ.
ನಾ ಯಾಕೆ ಕೊಟ್ಟೇನ್ರಿ?
ಆದ್ರೂ ಆ ಇನ್ನೊಮ್ಮೆ ಇದು ಮಾಡಿ ಎರಡು ಗೇರಿ ನೋಡ್ಕೊಂಡೆ ಬರೀ, ಏನು ಉಪಯೋಗ ಇಲ್ಲ.
ನಾನು
ಸಂಖ್ಯಾ ನೋಡಿಲ್ಲ, ಸಂಖ್ಯಾ ಸಂಖ್ಯಾ ನೋಡು ಒಂದು ಸಂಖ್ಯಾ. ಕಕಂಬಳಿ ಬರ್ತಾವ ನಿನಗ ಹಿಂದಿ? ಏ ಸುಮ್ಮಿರು. ಈಗ ಇವತ್ತು ತಿಪ್ಪನಪ್ಪನ ಸಾಲಾಗಿಂದ ಬಂದಾನ, ಹೌದಿಲ್ಲ? ಈಗ ನಮ್ಮ ಹುಡುಗರ ಜೋಡಿ ಇದ್ದೆ ಅಂದ್ರೆ ನೀನು ಕಲತ್ ಬಿಡ್ತಿದ್ದಿ, ಹೌದಾ? ನಿನ್ ಮೇಲೆ ಬ್ಲೇಮ್ ಮಾಡೋದು ನಾನು. ಈಗ ನೀವು ಒಂದು ಕೆಲಸ ಮಾಡಿ, ಹಾಳಿ ಹರಿ ಪಟ್ಟ ಹಾಳಿ ಹರಿದು ನನಗೆ ಕನ್ನಡ ಅ, ಇಂಗ್ಲೀಷ್ ಅ, ಹಿಂದಿ ಆ ಬರಿ ಮೊದಲು ಹಳಿ ಹರಿ. ಪರೀಕ್ಷೆ ಈಗ ಹಿಂಗೆ ಸದ್ಯ ಕನ್ನಡ ಬರ್ಕಿಂದ ನಡಿ.
ನಡಬರ್ಕಿಂದ ಅರ್ಲಿ.
ಭೂಮಿ ಸಂಬಂಧಿತ ತಪ್ಪಾಗ್ಯಾವ, ಎಲ್ಲ ತಪ್ಪಾಗ್ಯಾವ ನಡಿ. ಎರಡು ಗೇರಿ ಒಳಗೆ ಬರೆದ್ರೆ ಬರೋಬ್ಬರಿ ಆಕೈತಿ ಅಕ್ಷರ ನಿಮ್ಗೆ. ಅವಾಗ ಕರೆಕ್ಟ್ ಆಗೋದು. ಎರಡು ಗೇರಿ ಒಳಗೆ ಬರೆದ್ರೆ ಕರೆಕ್ಟ್ ಆಗೋದು, ಒಂದ್ ಗೇರಿಯಾಗ ಗೊತ್ತಾಗೋದಿಲ್ಲ ನಿಮ್ಗೆ, ಹೌದಿಲ್ಲ ರಾಹುಲ? ಎರಡು ಗೇರಿ ಆಗೋದು ಕರೆಕ್ಟ್ ಆಗೋದಿಲ್ಲ ರಾಹುಲ? ಹಾ ಜನ ಬರ್ರಿ.